ಕಾರ್ಮಿಕ ಇಲಾಖೆಯಲ್ಲಿ ಕಳ್ಳತನವಾಗಿದ್ದ ಲ್ಯಾಪ್ಟಾಪ್ಗಳ ವಶ. ಹುಬ್ಬಳ್ಳಿಯ ಕಾರ್ಮಿಕರ ಭವನದಲ್ಲಿ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಹಂಚಿಕೆ ಮಾಡಲು ತಂದಿಟ್ಟಿದ್ದ ಲ್ಯಾಪ್ಟಾಪ್ಗಳು ಕಳ್ಳತನವಾಗಿರುವ ಬಗ್ಗೆ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಸದರಿ ಕಳ್ಳತನ ಪ್ರಕರಣವನ್ನು ಭೇದಿಸಲು ಮಾನ್ಯ ಪೊಲೀಸ್ ಆಯುಕ್ತರವರು ಕಾನೂನು ಸುವ್ಯವಸ್ಥೆ ವಿಭಾಗದ ಡಿಸಿಪಿರವರಾದ ಶ್ರೀ ಮಹಾನಿಂಗ್ ನಂದಗಾವಿ ಹಾಗೂ ಅಪರಾಧ ಮತ್ತು ಸಂಚಾರ ವಿಭಾಗದ ಡಿಸಿಪಿರಲ್ಲಿ ದಕ್ಷಿಣ ಉಪವಿಭಾಗದ ಎಸಿಪಿ ಶ್ರೀ ಉಮೇಶ್ ಚಿಕ್ಕಮಠ ಅವರ ನೇತೃತ್ವದಲ್ಲಿ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಶ್ರೀ ಎಸ್ಎಚ್ ಎಳ್ಳೂರ್ ಮತ್ತವರ ಠಾಣೆಯ ಸಿಬ್ಬಂದಿ ಜನರನ್ನು ಒಳಗೊಂಡ ವಿಶೇಷ ತಂಡವನ್ನು ರಚಿಸಲಾಗಿತ್ತು. ಸದರಿ ತಂಡವು ಇಬ್ಬರು ಅನುಮಾನಾಸ್ಪದವಾಗಿ ಕಂಡುಬಂದ ಕೃಷ್ಣ ಮತ್ತು ದೀಪಕ್ ಎಂಬ ಇಬ್ಬರು ಆರೋಪಿಗಳನ್ನ ವಿಚಾರಣೆಗೊಳಪಡಿಸಿದ್ದು, ಈ ಇಬ್ಬರು ತಮ್ಮ ಸಹಚರರೊಂದಿಗೆ ಕಳ್ಳತನ ಮಾಡಿದ್ದು ಕಂಡುಬಂದಿದ್ದು, ಇವರೊಂದಿಗೆ ಕಳ್ಳತನದಲ್ಲಿ ಭಾಗಿಯಾಗಿದ್ದ ನಾಗರಾಜ್, ಸುಭಾಷ್, ಶ್ರೀನಿವಾಸ್ ಮತ್ತು ದರ್ಶನ್ ಎಂಬ ನಾಲ್ವರು ಆರೋಪಿಗಳನ್ನ ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸಿದ್ದು, ಕಳ್ಳತನ ಮಾಡಲು ಮತ್ತು ಕದ್ದ ಲ್ಯಾಪ್ಟಾಪ್ಗಳನ್ನ ಮಾರಾಟ ಮಾಡಲು ಸಹಕರಿಸಿದ್ದ ಮಹಿಳೆಯೊಬ್ಬಳನ್ನ ಒಳಗೊಂಡ 20 ಜನ ಆರೋಪಿಗಳನ್ನ ಪತ್ತೆ ಹಚ್ಚಿದ್ದು, ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಟ್ಟು 26 ಜನ ಆರೋಪಿಗಳನ್ನು ಬಂಧಿಸುವಲ್ಲಿ ತಂಡವು ಯಶಸ್ವಿಯಾಗಿದ್ದು, ಬಂಧಿತರಿಂದ ಕಳ್ಳತನವಾಗಿದ್ದ 45 ಲಕ್ಷ ರೂಪಾಯಿ ಮೌಲ್ಯದ 83 ಲ್ಯಾಪ್ಟಾಪ್ಗಳು, ಕೃತ್ಯಕ್ಕೆ ಬಳಸಿದ ಒಂದು ಕಾರ್, ಎರಡು ಆಟೋ ಮತ್ತು ಎರಡು ಬೈಕ್ ಸೇರಿದಂತೆ ಒಟ್ಟು 60 ಲಕ್ಷ ರೂಪಾಯಿ ಮೌಲ್ಯದ ಸ್ವತ್ತುಗಳನ್ನು ವಶಪಡಿಸಿಕೊಂಡು ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಹಾಜರುಪಡಿಸಿರುತ್ತಾರೆ. ಸದರಿ ಕಳ್ಳತನ ಪ್ರಕರಣವನ್ನ ಭೇದಿಸುವಲ್ಲಿ ಯಶಸ್ವಿಯಾದ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಮತ್ತು ಸಬ್ ಇನ್ಸ್ಪೆಕ್ಟರ್ ಮತ್ತವರ ಠಾಣೆಯ ಸಿಬ್ಬಂದಿ ಜನರ ಕಾರ್ಯವೈಖರಿಯನ್ನ ಮಾನ್ಯ ಪೊಲೀಸ್ ಆಯುಕ್ತರು ಮತ್ತು ಹಿರಿಯ ಪೊಲೀಸ್ ಅಧಿಕಾರಿಗಳು ಶ್ಲಾಘಿಸಿ ಪ್ರಶಂಸೆ ವ್ಯಕ್ತಪಡಿಸಿರುತ್ತಾರೆ. ನೋಡೋಣ ಈ ವರದಿ ಆಸಿಫ್ ಬಂಕಾಪುರ್ ಜೊತೆ.
ಎರಡು ಬೈಕ್ ಸೇರಿದಂತೆ ಸುಮಾರು 50 ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಲ್ಯಾಪ್ಟಾಪ್ಗಳನ್ನ ನಾವು ವಶಪಡಿಸ್ಕೊಳ್ಳೋದ್ರಲ್ಲಿ ಯಶಸ್ವಿಯಾಗಿದ್ದೇವೆ. ಮತ್ತು ಭಾಳ ಕಡಿಮೆ ಸಮಯದಲ್ಲಿ ಮತ್ತು ಇಷ್ಟು ಕ್ವಿಕ್ಕರ್ ಇನ್ವೆಸ್ಟಿಗೇಷನ್ನು ಮಾಡಿರೋದ್ರಲ್ಲಿ ನಮ್ಮ ಓಲ್ಡ್ ಹುಬ್ಳಿ ಇನ್ಸ್ಪೆಕ್ಟ್ರು ಸುರೇಶ್ ಯಳ್ಳೂರು ಮತ್ತು ಅವರ ACP Chikkamath ಅವರು, DCP crime ಮತ್ತು ಟ್ರಾಫಿಕ್ ಅವರು ಭಾಳ ಸಮಯ ಪ್ರಜ್ಞೆಯಿಂದ ಭಾಳ ತ್ವರಿತವಾದಂಥ ತುರ್ತಾದ ಗುಣಮಟ್ಟದ ತನಿಖೆಯನ್ನು ಮಾಡಿದ್ದಾರೆ ಅಂತ ಹೇಳಿ ಇಷ್ಟ.
ಹಿರಿಯ ಅಧಿಕಾರಿಗಳ ಇನ್ವಾಲ್ವ್ಮೆಂಟ್ ಏನಾದ್ರು?
ಹಿರಿಯ ಅಧಿಕಾರಿಗಳ ಇನ್ವಾಲ್ವ್ಮೆಂಟು ಇದನ್ನು ಕದಿಯೋದ್ರಲ್ಲಾಗಲಿ ಅಥವಾ ಮತ್ತೆ ಮಾರೋದ್ರಲ್ಲಾಗಲಿ ಅದ್ರ ಬಗ್ಗೆ ಇರುವಂಥದ್ದು ನಮಗೆ ತನಿಖೆಯಲ್ಲಿ ಕಂಡು ಬಂದಿಲ್ಲ ಭಾಳ ಸ್ಪಷ್ಟವಾಗಿ. ಯಾಕಂದರೆ ಇದೊಂದು ಸಪ್ರೇಟ್ ಸ್ಟೋರ್ ರೂಮ್ ಟೈಪ್ ಇರುತ್ತೆ. ಆ ಸ್ಟೋರ್ ರೂಮ್ದು ಇನ್ಚಾರ್ಜ್ ಯಾರು ಇರ್ತಾರೆ ಅವ್ರುಗಳು ಅದನ್ನು ಬೀಗ ಹಾಕ್ಕೊಂಡು ಯಾವಾಗ ಬೇಕು ಅಂತ ಹೇಳ್ತಾರೆ ಕೊಡುವಂಥದ್ದು ಇತ್ತು. ಇಬ್ಬರು SDAಗಳು ಯಾಕೆ ಅಂತಂದರೆ ಅವರು ಈ ಒಂದು ಕೃತ್ಯ ನಡೀತಾ ಇರೋದು, ಇವ್ರು ಕಳ್ಳತನ ಮಾಡ್ತಿರೋದು ಇವ್ರ ಗಮನಕ್ಕೆ ಬರುತ್ತೆ. ಬಂದಾಗ್ಯೂ ಕೂಡ ಅವ್ರ ಕಡೆಯಿಂದ ಸ್ವಲ್ಪ ಹಣವನ್ನು ಇಸ್ಕೊಂಡು ಆಯ್ತು ನೀವು ಮಾಡ್ಕೊಳ್ಳಿ, ಅದಾದಾಗ ನೋಡ್ಕೊಳ್ಳೋಣ ಅನ್ನೋ ಟೈಪ್ ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇಬ್ಬರು SDAಗಳು ಮತ್ತು 4 ಜನ ಕಾಂಟ್ರಾಕ್ಟ್ ಬೇಸಿಸ್ ಮೇಲಿದ್ದಂಥ 6 ಸಿಬ್ಬಂದಿಗಳು ನೇರನವರ ಅವ್ರ ಪಾತ್ರ ಇರುವಂಥದ್ದು ಕಂಡುಬರುತ್ತೆ. ಮತ್ತು ಇಷ್ಟು 100 ಲ್ಯಾಪ್ಟಾಪ್ಸ್ವರೆಗೂ ಸುಮಾರು 6 ತಿಂಗಳಿಂದ ನಡೆದಿರುವಂಥ ಕೃತ್ಯ, ಇದನ್ನು ಗಮನಿಸೋದ್ರಲ್ಲಿ ಹಿರಿಯ ಅಧಿಕಾರಿಗಳು ವಿಫಲರಾಗಿರ್ಬೋದು. ಅದನ್ನು ಸಂಬಂಧಪಟ್ಟ ಇಲಾಖೆಗೆ ನಾವು ತನಿಖೆಯ ಪ್ರಗತಿಯನ್ನು ತಿಳಿಸಿದಂಥ ಸಂದರ್ಭದಲ್ಲಿ ಅವ್ರೇನು ಕ್ರಮ ತಗೊಂತಾರೆ ತಗೋಬೋದಾಗಿದೆ.
ಎಷ್ಟು ರಿಕವರಿ ಆಗ್ಯಾವ ಸರ್?
83 ಲ್ಯಾಪ್ಟಾಪ್ ಆಗಿದೆ ಔಟ್ ಆಫ್ 101. ಇನ್ನು ಉಳಿದದ್ದು ಕೂಡ ಅದರಲ್ಲಿ ಏನಾಗಿದೆ, ಇವರು ಆರೋಪಿಗಳು ಹೇಳುವಂಥದ್ದು ಮತ್ತು ಯಾರದನ್ನು ಕೆಲವು ಇದರಲ್ಲಿ ಪ್ರಮುಖವಾಗಿ ಕೆಲವು ಆರೋಪಿಗಳು ಒಬ್ಬನೇ ಆರೋಪಿಗೆ 10, 12, 8 ಈ ಥರ ಎಲ್ಲ ಲ್ಯಾಪ್ಟಾಪ್ಸನ್ನು ಕೊಟ್ಟಿರುವಂಥದ್ದಿದೆ. ಅವ್ರು ಹೇಳೋ ನಂಬರ್ ಇವ್ರು ಹೇಳೋ ನಂಬರಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ. ಇವ್ರು ಕೊಟ್ಟಿರೋರು ಹೇಳ್ತಾರೆ ನಾನು 10 ಕೊಟ್ಟಿದ್ದೀನಿ ಅಂತ, ಅವ್ನು ಇಸ್ಕೊಂಡಿರೋನು ಹೇಳ್ತಾರೆ ನನಗೆ 6 ಕೊಟ್ಟಿರೋದು ಅಂತ. ಸೊ ಅವೆಲ್ಲ ಟೆಕ್ನಿಕಲಿ ಕೂಡ ಪತ್ತೆ ಮಾಡ್ಲಿಕ್ಕೆ ಸಾಧ್ಯ ಇದೆ. ಇನ್ನು ಉಳಿದಂಥ ಲ್ಯಾಪ್ಟಾಪ್ಸ್ ಎಲ್ಲಿದ್ದಾವೆ ಅನ್ನೋಂಥದ್ದು ಆದಷ್ಟು ಬೇಗ ಪತ್ತೆ ಮಾಡಲಾಗುತ್ತೆ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.